Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri ಭಾಗ ಇಪ್ಪತ್ತೈದು, ಸಮಾಸಗಳು, ದ್ವಿಗು ಸಮಾಸ.
ನಮಸ್ಕಾರ ಎಲ್ರಿಗೂ ಕೂಡ ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ ಇದ್ದೀನಿ. ಸಮಾಸಗಳನ್ನು ಕಲಿತಾ ಇದ್ದೀವಿ. ಬನ್ನಿ ಇನ್ನು ಇವತ್ತಿನ ಸಮಾಸವನ್ನು ತಿಳ್ಕೊಳ್ಳೋಣ. ದ್ವಿಗು ಸಮಾಸದ ಬಗ್ಗೆ ಇವತ್ತಿನ ಈ ಭಾಗದಲ್ಲಿ ನಾನು ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಏನು ಹಾಗಂದ್ರೆ, ಯಾತಕ್ಕೆ ದ್ವಿಗು ಸಮಾಸ ಅಂತಾರೆ ಅಂತ ಹೇಳಿದ್ರೆ, ಪೂರ್ವ ಪದ ಸಂಖ್ಯಾವಾಚಕವಾಗಿರುತ್ತೆ, ಸಂಖ್ಯೆಯನ್ನು ಸೂಚಿಸುತ್ತೆ. ಹಾಗೆ ಉತ್ತರದಲ್ಲಿ ನಾಮಪದ ಇದ್ದು ಆ ನಾಮದೊಡನೆ ಇದು ಸೇರಿದಾಗ ದ್ವಿಗು ಸಮಾಸ ಆಗುತ್ತೆ. ಗುರುತಿಸೋದು ಬಹಳನೇ ಸುಲಭ. ಸಂಖ್ಯೆಯನ್ನು ಸೂಚಿಸುವಂಥ ಪದ ಪೂರ್ವದಲ್ಲಿದ್ದು ಹಾಗೆ ಉತ್ತರದಲ್ಲಿ ನಾಮದೊಡನೆ ಸೇರಿ ಆಗುವಂಥ ಸಮಾಸಕ್ಕೆ ನಾವು ದ್ವಿಗು ಸಮಾಸ ಅಂತ ಹೇಳ್ತೇವೆ. ಅಷ್ಟೇ ಅಲ್ಲ, ಈ ದ್ವಿಗು ಸಮಾಸವನ್ನು ನಾವು ಇನ್ನೊಂದು ರೀತಿಯಲ್ಲೂ ಕೂಡ ಕರೀತಾರೆ. ಏನಪ್ಪ ಅಂದರೆ ಸಂಖ್ಯಾ ಪೂರ್ವಪದ ಕರ್ಮಧಾರೆಯ ಸಮಾಸ ಅಂತ ಕೂಡ ಇದಕ್ಕೆ ಹೇಳ್ತಾರೆ. ಆದರೆ ರೂಢಿಯಲ್ಲಿ ಜಾಸ್ತಿ ಇರೋದು ದ್ವಿಗು ಸಮಾಸ ಅಂತ. ಸಂಖ್ಯೆಯನ್ನು ಹೊಂದಿರುವಂಥ ಸಮಾಸ ದ್ವಿಗು ಸಮಾಸ ಆಗತ್ತೆ. ಗುರುತಿಸೋದು ಬಹಳ ಸುಲಭ. ನಿಮಗೆ ನಾನೊಂದು ಹತ್ತು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೀನಿ. ಅದು ಕೊಟ್ಟ ನಂತರ ನಿಮ್ಗೆ ಅರ್ಥ ಆಗುತ್ತೆ, ಹೋ ಹೀಗೆ ಬಂದರೆ ಇದನ್ನು ನಾವು ದ್ವಿಗು ಸಮಾಸ ಅಂತ ಹೇಳಬೇಕು ಅಂತ. ಆದರೆ ಇಲ್ಲಿ ಯಾವ ಕನ್ಫ್ಯೂಷನ್ ಕೂಡ ಇರೋದಿಲ್ಲ. ಗೊತ್ತಾಯ್ತಲ್ಲ? ದ್ವಿಗು ಸಮಾಸಕ್ಕೆ ಉದಾಹರಣೆಗಳನ್ನ ನೋಡ್ತಾ ಹೋಗೋಣ.
ದ್ವಿಗು ಸಮಾಸದ ಉದಾಹರಣೆಗಳು: ಸಪ್ತಗಳಾದ ಪ್ಲಸ್ ಲೋಕ ಸಪ್ತಲೋಕ, ನಾಲ್ಕು ಪ್ಲಸ್ ಆಳು ನಾಲ್ಕಾಳು, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ನವ ಪ್ಲಸ್ ರಾತ್ರಿ ನವರಾತ್ರಿ, ಸಪ್ತ ಪ್ಲಸ್ ಋಷಿ ಸಪ್ತರ್ಷಿ, ಎರಡು ಪ್ಲಸ್ ಭಾಗ ಇಬ್ಬಾಗ. ನೋಡಿ, ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ಸಪ್ತ ಅಂದರೆ ಏಳು, ನಾಲ್ಕು ಅಂದರೆ ಒಂದು ಸಂಖ್ಯೆ, ಒಂದು ಸಂಖ್ಯೆ, ನವ ಅಂದರೆ ಸಂಖ್ಯೆ, ಹಾಗೆಯೇ ಎರಡು ಅಂದರೂ ಕೂಡ ಇದೊಂದು ಸಂಖ್ಯೆ. ಸೊ ಸಂಖ್ಯೆಗಳನ್ನು ಮೊದಲ ಭಾಗದಲ್ಲಿ ನೀವು ಕಾಣ್ತೀರಾ, ಆ ನಂತರ ಮಿಕ್ಕಿದ ಪದವನ್ನು ಕಾಣ್ತೀರಾ. ಹೀಗಾಗಿ ಇದು ದ್ವಿಗು ಸಮಾಸ ಆಗುತ್ತೆ. ಗುರುತಿಸೋದು ತುಂಬಾ ತುಂಬಾ ಸುಲಭ. ಇನ್ನಷ್ಟು ಉದಾಹರಣೆ ನೋಡ ಬನ್ನಿ. ಏಕವಾದ ಅಂಗ ಏಕಾಂಗ, ಎರಡು ಪ್ಲಸ್ ತಂಡ ಇತ್ತಂಡ, ತ್ರೀ ಪ್ಲಸ್ ಪದಿ ತ್ರಿಪದಿ, ನವ ಪ್ಲಸ್ ಧಾನ್ಯ ನವಧಾನ್ಯ, ಸಪ್ತ ಪ್ಲಸ್ ಸ್ವರ ಸಪ್ತಸ್ವರ, ಶತ ಪ್ಲಸ್ ಆಯುಷಿ ಶತಾಯುಷಿ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವಂತಹ ನಾಮಪದದೊಡನೆ ಸೇರಿ ಆಗುವ ಸಮಾಸಕ್ಕೆ ದ್ವಿಗು ಸಮಾಸ ಅಂತಾರೆ.
ದ್ವಿಗು ಸಮಾಸ ಸುಲಭ ಅಲ್ವಾ? ತುಂಬಾನೇ ಸುಲಭ ಗುರುತಿಸೋದು. ಹಾಗಾಗಿ ಇವತ್ತಿನ ಭಾಗದಲ್ಲಿ ನೀವು ದ್ವಿಗು ಸಮಾಸದ ಬಗ್ಗೆ ತಿಳ್ಕೊಳ್ರಿ. ಹಾಗೆ ಮುಂದೆ ಮುಂದೆ ಅಂಶಿ ಸಮಾಸದ ಬಗ್ಗೆ ನಾನು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ತಪ್ಪದೆ ನೀವು ವಿಡಿಯೋಗಳನ್ನು ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಭಾಗದ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ನಾನು ಶ್ರೀದೇವಿ, ಮತ್ತೆ ಸಿಗ್ತೀನಿ ಮುಂದಿನ ಭಾಗದಲ್ಲಿ. ನಿಮಗೆ ಗೊತ್ತೇ ಇದೆ, ಈ ಚಾನಲ್ನ ಸದುಪಯೋಗ ಪಡ್ಕೋಬೇಕು ಅಂತಂದರೆ ನೀವು ಹೆಚ್ಚು ಜನರೊಂದಿಗೆ ಶೇರ್ ಮಾಡಬೇಕು. ಅಷ್ಟೇ ಅಲ್ಲ, ನೀವು ನೀವು ಕೂಡ ಸಬ್ಸ್ಕ್ರೈಬ್ ಮಾಡಬೇಕು. ಆಗ ನೋಟಿಫಿಕೇಷನ್ ಬರುತ್ತೆ, ನಿಮಗೆ ಸುಲಭ ಆಗುತ್ತೆ ಗೊತ್ತಾಗೋದಕ್ಕೆ, ಹಾಗೆ ಹೊಸ ವಿಡಿಯೋಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕನ್ನಡ ಸಿರಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.